ಮಾಧ್ಯಮ ಹಾಗೂ ಪತ್ರಿಕಾ ಮಿತ್ರರಿಗೆ ತುಂಬ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಗೋರ್ ಬಂಜಾರ ಸಮುದಾಯದ ಹಕ್ಕುಗಳು, ಪ್ರಗತಿ, ಪರಿವರ್ತನೆಗಾಗಿ ಜನಜಾಗೃತಿ ಸೇವಾ ರಥ ಯಾತ್ರೆ ಹೊರಡುತ್ತಾ ಇರುವ ಬಗ್ಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ನಮ್ಮ ಗೋರ್ ಸೇನಾದ ಜಿಲ್ಲಾಧ್ಯಕ್ಷರಾಗಿರುವಂಥ ಹಾಗೂ ವಕೀಲರಾಗಿರುವಂಥ ಅರುಣ್ ನಾಯ್ಕ್ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅದರ ಜೊತೆಗೆ ನಮ್ಮ ಕವಿಗಳು, ಸಾಹಿತಿಗಳು ಆಗಿರುವಂಥ ಶ್ರೀಮತಿ ಇಂದುಮತಿ ಲಮಾಣಿ ಅವರಿದ್ದಾರೆ. ಇನ್ನೊಬ್ಬರು ಕವಿಗಳು, ಸಾಹಿತಿಗಳಾಗಿರುವಂಥ ಶ್ರೀಮತಿ ಸುರೇಖಾ ರಾಠೋಡ್ ಅವರು ಕೂಡ ಇದ್ದಾರೆ. ಅದರ ಜೊತೆಗೆ ನಮ್ಮ ಗೋರ್ ಸೇನಾದ ಮುಖಂಡರು ಆಗಿರುವಂಥ ಸುರೇಶ್ ಚವ್ಹಾಣ್ ಅವರು ಕೂಡ ಇದ್ದಾರೆ. ಅದರ ಜೊತೆಗೆ ಮತ್ತೊಬ್ಬ ಗೋರ್ ಸೇನಾದ ಪ್ರಮುಖರಾಗಿರುವಂಥ ಬಾಬು ಚವ್ಹಾಣ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅದರ ಜೊತೆಗೆ ನಮ್ಮ ಗೋರ್ ಸೇನಾದ ಇನ್ನೊಬ್ಬ ಮುಖಂಡರಾಗಿರುವಂಥ ವಿನೋದ್ ರಾಠೋಡ್ ಅವರು, ಅದರ ಜೊತೆಗೆ ನಾನು ಗೋರ್ ಸೇನಾ ಗೋರ್ ಸಿಕ್ವಾಡಿಯ ಉಪ ನಾಯಕರಾಗಿರುವಂಥ ಸುರೇಶ್ ಬಿಜಾಪುರ ಅವರು ಕೂಡ ಉಪಸ್ಥಿತರಿದ್ದು, ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಗೋರ್ ಸೇನಾದ ಜಿಲ್ಲಾಧ್ಯಕ್ಷರು ಹಾಗೂ ಈ ಒಂದು ರಥಯಾತ್ರೆಯ ಉಸ್ತುವಾರಿಯಾಗಿರುವಂಥ ವಕೀಲರಾಗಿರುವಂಥ ಅರುಣ್ ನಾಯ್ಕ್ ಅವರು ನಡೆಸಿಕೊಡ್ಬೇಕಂತೇಳಿ ನಾನು ಕೇಳ್ತೀನಿ.
ಈ ನಮ್ಮ ಪತ್ರಿಕಾ ಗೋಷ್ಠಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಈ ದಿನದಂದು ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, ಅದೇ ರೀತಿ ನಮ್ಮ ರಾಷ್ಟ್ರೀಯ ಗೋರ್ಸೇನಾ ಸಂಘಟನೆಯ ಜಿಲ್ಲಾ ಪದಾಧಿಕಾರಿ ಬಂಧುಗಳಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತಾ, ಇಂದಿನ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ ಮುಖ್ಯವಾಗಿ ನಮ್ಮ ಸಮಾಜದ ಬೀದರ್ದಿಂದ ಬೆಂಗಳೂರುವರೆಗೆ ಏನು ಸಮಾಜದ ಜನಜಾಗೃತಿ, ಹಕ್ಕು, ಪ್ರಗತಿ, ಪರಿವರ್ತನೆಗಾಗಿ ಜನಜಾಗೃತಿ ಸೇವಾ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಅದರ ಅಂಗವಾಗಿ ದಿನಾಂಕ 4ನೇ ತಾರೀಕಿನಿಂದ 10ನೇ ತಾರೀಕುವರೆಗೆ ಇದು ಸಂಪೂರ್ಣ ನಮ್ಮ ಕರ್ನಾಟಕದ 15 ಜಿಲ್ಲೆಗಳನ್ನು ಒಳಗೊಂಡಿರುತ್ತದೆ. ದಿನಾಂಕ 5 ಸಾಯಂಕಾಲ ಸಿಂದಗಿಯಲ್ಲಿ ಈ ನಮ್ಮ ರಥಯಾತ್ರೆಯು ಪ್ರವೇಶ ಮಾಡಿ ದೇವರಹಿಪ್ಪರಗಿಯಲ್ಲಿ ತಂಗುಲಿದ್ದು, ಮರುದಿನ 6ನೇ ತಾರೀಕು ಮುಂಜಾನೆ 10 ಗಂಟೆ ಸಮಯದಲ್ಲಿ ಸಿಂದಗಿ ಚೌಕ್ ಮೂಲಕ ಆಗಮಿಸಿ, ಸಿಂದಗಿ ಬೈಪಾಸ್ ಮುಖ್ಯ ರಸ್ತೆ ಮೂಲಕ ಆಗಮಿಸಿ, ತದನಂತರ ಹಮಲಾಲ್ ದೇವಸ್ಥಾನ ಸೇವಾ ಸೊಲಾಪುರ್ ಬೈಪಾಸ್ ಇದರ ಮೂಲಕ ಅಲ್ಲಿ ನಮ್ಮ ದೇವಸ್ಥಾನಕ್ಕೆ ಪೂಜೆ ಸಮಾರಂಭ ಮಾಡಿ ಮುಂದೆ ಬಂಜಾರ ಕ್ರಾಸ್ ಎನ್ ಸೇವಾಲಾಲ್ ವೃತ್ತ ಆಗಿದೆ. ಅದರ ಮೂಲಕ ಏನು water tank, Shivaji circle, Gandhi Chowk, Ambedkar ವೃತ್ತ, ಇದರ ಮೂಲಕ ಎಲ್ಲ ನಮ್ಮ ದೇಶದ ಏನು ಸಮಾಜಕ್ಕೆ ಒಳಿತನ್ನು ಮಾಡಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಏನು ಪುಷ್ಪಾರ್ಚನೆಯನ್ನು ಮಾಡೋದ್ರ ಮೂಲಕ ನಮ್ಮ ಬಿಜಾಪುರಿಗೆ ರಥಯಾತ್ರೆಯನ್ನು ಸುಗಮವಾಗಿ ಹೊರಡಲಿದ್ದು, ಇದರ ಅಂಗವಾಗಿ ಏನು ನಮ್ಮ ಸಮಾಜದಲ್ಲಿರುವ ಬಂಜಾರ ಸಮಾಜ ಎದುರಿಸುತ್ತಿರುವ ಪ್ರಸ್ತುತ ಇದರ ಕುರಿತು ಈ ರಥಯಾತ್ರೆಯ ಉದ್ದೇಶವಾಗಿರುತ್ತದೆ. ಮುಖ್ಯವಾಗಿ ಗೋರ್ ಬಂಜಾರ ಸಮಾಜದ ಜನರು ಹೊಟ್ಟೆಪಾಡಿಗಾಗಿ ಹೊರ ರಾಜ್ಯಗಳಿಗೆ ಗುಳೆ ಹೋಗುತ್ತಿದ್ದು, ಇದರಿಂದ ನಮ್ಮ ಮಕ್ಕಳ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಎರಡನೇದಾಗಿ, ಗೋರ್ ಬಂಜಾರ ಸಮಾಜದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಮೂಢನಂಬಿಕೆಯಲ್ಲಿ ತೊಡಗಿಕೊಂಡು ತನ್ಮೂಲಕ ಆರ್ಥಿಕ ಸಂಕಷ್ಟಕ್ಕೆ ತಮ್ಮನ್ನು ತಾವು ಸಿಲುಕಿಸಿಕೊಂಡಿದ್ದಾರೆ. ಮೂರನೇದಾಗಿ, ಗೋರ್ ಬಂಜಾರ ಸಮಾಜದಲ್ಲಿ ಪೂರ್ವದಲ್ಲಿ ವಧು ದಕ್ಷಿಣೆ ಏನು ದಹೇಜ್ ದೇಜು ಅಂತೇಳಿ ಅದನ್ನು ಅಂದ್ರೆ ಕೊಟ್ಟು ಹೆಣ್ಣು ತಂದುಕೊಳ್ಳುತ್ತಿದ್ದರು. ಈಗ ಅನಿಷ್ಟ ಪದ್ಧತಿಯಾದ ವರದಕ್ಷಿಣೆಯ ಬಲಿಗೆ ನಮ್ಮ ಸಮಾಜ ಸಿಲುಕಿಕೊಂಡಿದ್ದಾರೆ. ಅದೇ ರೀತಿ ನಾಲ್ಕನೇ, ಗೋರ್ ಬಂಜಾರ ಜನರಲ್ಲಿ ಬಡತನ, ಅಜ್ಞಾನ, ಅನಕ್ಷರತೆಯ ಲಾಭ ಪಡೆಯಲು ಅನೇಕ ಕುತಂತ್ರಿಗಳು ಹವಣಿಸುತ್ತಿದ್ದು ಸಮಾಜವನ್ನು ಮತಾಂತರಕ್ಕೆ ತಳ್ಳುತ್ತಿದ್ದಾರೆ. ಐದನೆಯದಾಗಿ, ಗೋರ್ ಬಂಜಾರ ಸಮಾಜದಲ್ಲಿ ಸಂಘಟನೆಯ ಕಲ್ಪನೆ ರಕ್ತಗತವಾಗಿದ್ದರೂ ಸಹ ಸಂಘಟನಾತ್ಮಕವಾಗಿ ಸಮಾಜ ಒಂದಾಗುತ್ತಿಲ್ಲ. ಸಮಾಜಕ್ಕೆ ಬಲಿಷ್ಠ ಸಂಘಟನೆಯೊಂದರ ಅವಶ್ಯಕತೆಯನ್ನು ಮನಗಾಣಿಸಬೇಕಾಗಿದೆ ಎಂದು ಈ ಐತಿಹಾಸಿಕ ರಥಯಾತ್ರೆಯಲ್ಲಿ ಎಲ್ಲ ನಮ್ಮ ಜಿಲ್ಲೆಯ ಪ್ರತಿಯೊಂದು ತಾಂಡೆಯಿಂದ ಮುಖಂಡರು ಹಾಗೂ ಎಲ್ಲ ತರುಣರು ಈ ನಮ್ಮ ರಥಯಾತ್ರೆಗೆ ಆಗಮಿಸಬೇಕೆಂದು ಈ ಮೂಲಕ ಕೋರಿಕೊಳ್ಳುತ್ತೇನೆ ಅಂಥೇಳಿ ನಾನು ಜಿಲ್ಲಾಧ್ಯಕ್ಷ ಅರುಣ್ ನಾಯ್ಕ್ ತಮ್ಮಲ್ಲಿ ಮನವಿಯನ್ನು ಮಾಡುತ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಸೇವಾಲಾಲ್.
ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರಲ್ಲಿ ಬೀದರ್ನಿಂದ ಹೊರಟಿರುವಂಥ ರಥಯಾತ್ರೆ 4ನೇ ತಾರೀಕಿಗೆ ಅಲ್ಲಿಂದ ಹೊರಡುತ್ತೆ. ಆಮೇಲೆ 5ನೇ ತಾರೀಕಿಗೆ ನಮ್ಮ ಜಿಲ್ಲೆ ಪ್ರವೇಶ ಮಾಡುತ್ತೆ, ಅಂದರೆ ಸಿಂದಗಿ ಮೂಲಕ ಪ್ರವೇಶ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಅಲ್ಲಾಪುರ್ ಬೇಸ್ ಹತ್ರ, ಅಲ್ಲಾಪುರ್ ಇದು ಸರ್ಕಲ್ ಏನಿದೆ ಸೇವಾಲಾಲ್ ಸರ್ಕಲ್, ಅಲ್ಲಿ ನಾವು ಸ್ವಾಗತ ಮಾಡ್ಕೊಳ್ಳುವಂಥದ್ದು, ನಗರಕ್ಕೆ ಪ್ರವೇಶ ಪಡೆದು ಅನಂತರ ಬೈಪಾಸ್ ಮೂಲಕ ಅಲ್ಲಿದ್ದ ಮತ್ತೆ ಒಳಗಡೆ ಬರುವಂಥದ್ದು. ಒಳಗಡೆ ಬಂದಾಗ ಸುಮಾರು ಅದ್ರ ಜೊತೆಗೆ ಒಂದು 600 ವೆಹಿಕಲ್ಗಳು ಇರ್ತವೆ.
ಅಂದರೆ 600 ವೆಹಿಕಲ್ಗಳಲ್ಲಿ ಜನರು ಇರ್ತಾರೆ. ಆ ಜನರು ವೆಹಿಕಲ್ ಮೂಲಕನೇ ಕಂಟಿನ್ಯೂ ಆಗ್ತಿರ್ತಾರೆ. ಹಂಗಂತೇಳಿ ಇದು ರಥಯಾತ್ರೆ ಅಂದ ತಕ್ಷಣ ನಡ್ಕೊಂಡು ಹೋಗುವಂಥದ್ದಲ್ಲ. ಇದು ಸುಮಾರು 1250 ಕಿಲೋಮೀಟರ್ ಇದು ಪ್ರವಾಸ ಮಾಡುತ್ತೆ. ಇಲ್ಲಿದ್ದ ಬಿಟ್ಟಿರುವಂಥ ರಥ ಹಲವು ವಿಚಾರವಾಗಿ ಹಲವು ಜಾಗೃತಿ ಮೂಡಿಸುವಂಥ ಕೆಲಸ ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ. ಅದರ ಜೊತೆಗೆ ಮಹಿಳೆಯರ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಗಳನ್ನು ಕೂಡ ಖಂಡಿಸಬೇಕು. ಆಮೇಲೆ ಈಗೇನು ನಡೀತದೆ ಅನಿಷ್ಟ ಪದ್ಧತಿಗಳ ಬಗ್ಗೆ ಹೇಳಿದ್ದಾರೆ. ಅದರಲ್ಲಿ ಸರ್ಕಾರಿ ನೌಕರಸ್ಥರ ಮೇಲೆ ಕೂಡ ಕೆಲವು ದಬ್ಬಾಳಿಕೆಗಳು ಸತತವಾಗಿ ಮೇಲ್ವರ್ಗದವರಿಂದ ನಡೀತಾ ಇರೋದ್ರಿಂದ ಅದನ್ನು ಕೂಡ ಕೈಗೆತ್ತಿಕೊಂಡಿದ್ದೀವಿ. ಅಂಥವು ಕೂಡ ನಾವು ಪ್ರತಿಭಟಿಸುವಂಥ ಗೋರ್ಸೇನಾದಿಂದ ಅದನ್ನು ಪ್ರತಿಭಟಿಸುವಂಥ ಕೆಲಸ ಕೂಡ ಈ ರಾಜ್ಯದಲ್ಲಿ ಆಗ್ತಾ ಇದೆ. ಇದು ಸುಮಾರು ವರ್ಷಗಳಿಂದ ನಡೀತಾ ಇರುವಂಥ ಸಂಘಟನೆ. ಇದು ರಾಷ್ಟ್ರೀಯ ಸಂಘಟನೆ. ಇದರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಂಜಾರ ಸಮಾಜ ಏಕಕಾಲಕ್ಕೆ ಒಗ್ಗೂಡ್ತಾ ಇರುವಂಥ ಒಂದು ಸಂಘಟನೆ. ಈ ಸಂಘಟನೆ ಸಾಮಾಜಿಕ ಚಳವಳಿ ಹಾಗಂತೇಳಿ ಯಾರು ಕೂಡ ಇದಕ್ಕೆ ನೇತೃತ್ವ ಆಯಿತು, ಇದಕ್ಕೆ ಮುಖಂಡತ್ವ ಆಯಿತು, ಯಾರೂ ಇರಲ್ಲ ಇದಕ್ಕೆ. ಹಾಗಾಗಿಬಿಟ್ಟು ಯುವಕರ ಪಡೆ ಇವತ್ತು ಸತತವಾಗಿ ಇದ್ರ ಜೊತೆಗೆ ಜಾಯಿನ್ ಆಗ್ತಾ ಇರೋದು. ಅದರ ಜೊತೆಗೆ ಇಂಥ ಹೋರಾಟಗಳು ಯಾವುದೇ ಇದ್ರೂ ಕೂಡ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡುವಂಥದ್ದು ಗೋರ್ ಸೇನಾ ಸಂಘಟನೆ. ಅದರ ಜೊತೆಗೆ ಬೆಂಬಲವಾಗಿ ನಿಂತಿರೋದು ಇನ್ನೊಂದು ಸಂಘಟನೆ ಅಂತ ಹೇಳಿ ನಾನು ಹೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ಇವತ್ತು ಏನು ನಡೀತಾ ಇದೆ, ಇದು ರಥಯಾತ್ರೆ ಬೀದರಿಂದ ಹೊರಟು ಬೆಂಗಳೂರಿನಲ್ಲಿ ಸಮಾವೇಶಗೊಳ್ಳುತ್ತೆ. ಅಲ್ಲಿ ಬೀದರ್ನಲ್ಲಿ ಸುಮಾರು ಮುಖಂಡರುಗಳನ್ನು ಆಹ್ವಾನ ಕೊಟ್ಟಿದ್ದೀವಿ. ಆ ಮುಖಂಡರು ಅವ್ರ ಮಧ್ಯದಲ್ಲಿ ಹಲವು ವಿಚಾರಗಳನ್ನು ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದೀವಿ.
ಬೆಂಗಳೂರು ಎಲ್ಲಿ ತರ್ಬೋದು ಸರ್?
ಇದು 12ನೇ ತಾರೀಕಿಗೆ 10ನೇ ತಾರೀಕಿಗೆ ಬೆಂಗಳೂರು ಮುಟ್ಟುತ್ತೆ. ಅಲ್ಲಿ ಸಮಾವೇಶಗಳು, ಬೃಹತ್ ಸಮಾವೇಶಗಳು.
ಸರ್, ಈಗ ಸರ್, ವಿಜಯಪುರದಿಂದ ನೆಕ್ಸ್ಟ್ ಎಲ್ಲಿ ಹೋಗ್ತದೆ, ಮುಂದೆ ಎಲ್ಲಿ ಹೋಗ್ತದೆ ಸರ್?
ಇದು ವಿಜಯಪುರದಿಂದ ಮುಂದೆ ಬೀಳ್ಕೊಡ್ತಾ ಇದ್ದೀವಿ. ನೇರವಾಗಿ ಬಸವನ ಬಾಗೇವಾಡಿ ಹೋಗುತ್ತೆ.
ಹುಣಸಗಿ, ಹುಣಸಗಿ, ಯಾದಗಿರಿ, ಯಾದಗಿರಿ.
ಅಲ್ಲ, ಬಸವನ ಬಾಗೇವಾಡಿ, ತಾಳಿಕೋಟಿ, ಆಮೇಲೆ ಹುಣಸಗಿಗೆ ಹೋಗುತ್ತೆ. ಆ ಟೈಪ್ ಅದನ್ನು ಸ್ಟೆಪ್ ಬೈ ಸ್ಟೆಪ್ ತಾಲೂಕದಿಂದ ಈ ಮಾರ್ಗವಾಗಿ ಹೋಗುತ್ತೆ. ಬಾಗೇವಾಡಿ, ತಾಳಿಕೋಟಿ, ಹುಣಸಗಿ.
ಇದು ಒಂದೇ ರಥ ಇರುತ್ತಾ ಅಥವಾ ಬೇರೆ ಬೇರೆ?
ರಥ ಒಂದೇ ಇರುತ್ತೆ ಸರ್.
ಒಂದು ನಿಮಿಷ.
ಅದು.
5 ವರ್ಷಗಳ ಹಿಂದೆ ಅದು ಇದು ನಮ್ಮದೊಂದು ದೇಶದಲ್ಲಿ ಸದೃಢ ಸಂಘಟನೆ ಮಾಡಬೇಕು, ಸಮಾಜವನ್ನು ಎಲ್ಲಿ ಅನ್ಯಾಯಕ್ಕೊಳಗಾಗ್ಲಾಗ್ತದ, ಎಲ್ಲಿ ನಮ್ಮ ಸಮಾಜದ ಹಿಂದುಳಿದದ ಅದನ್ನು ಮೇಲೆತ್ತಬೇಕು, ನಮ್ಮ ಏನು ಸಂಸ್ಕೃತಿ ಅದ ಅದನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತೇಳಿ ನಾಯಕ ಕಾಶಿನಾಥ್ ಅಂತೇಳಿ ಅದನ್ನು ಸ್ಥಾಪನೆ ಮಾಡಿದ್ರು. ಅವ್ರ ಉದ್ದೇಶ ಏನಾಗಿತ್ತು ಅಂದ್ರೆ, ನಮ್ಮ ಸಮಾಜ ಇಷ್ಟ ಸದೃಢವಾಗಿ ಐತಿಹಾಸಿಕವಾಗಿದ್ರು ಕೂಡ ನಾವು ಇನ್ನ ಊರು ಬಿಟ್ಟು ಭಾಳ ದೂರ ಇದೀವಲ್ಲ, ನಾವು ತಾಂಡಗಳಲ್ಲೇ ವಾಸ ಇದೀವಿ, ಇವತ್ತು ಗುಳ್ಳೆನೇ ಹೋಗ್ತೀವಲ್ಲ, ಅದಕ್ಕೆ ನಮ್ಮ ಸಮಾಜವನ್ನು ನಾವು ಮುಂದೆ ತರ್ಲಿಕ್ಕೆ ಏನು ಮಾಡ್ಬೋದು, ನಮ್ಮಿಂದ ಏನು ಕೆಲಸ ಆಗ್ಬೋದು ಅಂತೇಳಿ ಈ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಬೃಹತ್ವಾದ ಒಂದು ಸಂಘಟನೆಯನ್ನು ಅವರು ಅದಕ್ಕೆ ಸ್ಥಾಪನೆ ಮಾಡಿದ್ದಾರೆ. ಅದರ ಮುಖಾಂತರ ಇವಾಗ ಪೂರ್ಣಾವಧಿಯಾಗಿ ಸುಮಾರು ಐದಾರು ಜನ ಮದುವೆ ಆಗದೇನೆ ಪೂರ್ಣಾವಧಿ ಕೆಲಸ ಮಾಡ್ತಾ ನಮ್ಮ ಸಮಾಜವನ್ನು ಜಾಗೃತಗೊಳಿಸ್ತಾ, ಅದರ ನಮ್ಮ ಇತಿಹಾಸ ನಾವು ಮರಿತಿರುವಂಥ ಪದ್ಧತಿಗಳನ್ನು ಅವೆಲ್ಲ ಮಾಡ್ತಾ ನಮ್ಮ ಸಮಾಜದಲ್ಲಿ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸಲಿಕ್ಕೆ ಈ ಸಂಘಟನೆ ಮಾಡ್ತಾ ಇದ್ದಾರೆ. ಇದೇ ಉದ್ದೇಶ ಇಟ್ಕೊಂಡು ಇವಾಗ 4ನೇ ತಾರೀಕಿಂದ ಬೀದರ್ನಿಂದ ಬೆಂಗಳೂರವರೆಗೆ ಅದೊಂದು ಮಾರ್ಗ ಹಾಕಿದ್ದಾರೆ. ಯಾವ ರೀತಿ ಹೋಗಬೇಕು, ಎಲ್ಲಿ ಹಾಲ್ಟ್ ಆಗಬೇಕು, ಎಲ್ಲಿ ಮಾರ್ಕ್ ಮಾಡಬೇಕು, ನಮ್ಮ ಅದೇ ಒಂದು ಇದು ಇದೆ. ಅದಕ್ಕೊಂದು ಮಾರ್ಕ್ ಪಾಸ್ಟ್ ಜನ ಇದ್ದಾರೆ. ಅದಕ್ಕೆ ಆದಂಥ ಸಾಂಸ್ಕೃತಿಕ ಎಲ್ಲ ವಿಭಾಗಗಳದಾವ, ಒಂದು ಏಳೆಂಟು ವಿಭಾಗಗಳದಾವ ಅದರಲ್ಲಿ. ಅವೆಲ್ಲ ಅದ್ರ ಮುಖಾಂತರ ಬರ್ತಾ ಇರ್ತಾರೆ. ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಅಲ್ಲಿ ನಮ್ಗೇನು ಸಮಾಜದ ಅನೇಕ ಪದ್ಧತಿಗಳನ್ನು ಯಾವ ರೀತಿ ಆಗಬಾರ್ದು ಅನ್ನೋದು ಅವೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಮಾಡ್ತಾ ಬರ್ತಿರ್ತಾರೆ. ಅವ್ರು ಗಾಡಿಯಲ್ಲೇ ಬಂದು ಕೂಡ ಇಲ್ಲಿ ಎಲ್ಲಿ ಸ್ವಾಗತ ಮಾಡ್ತೀವಿ, ಎಲ್ಲಿ ನಗರ ಬರುತ್ತೆ ಆ ನಗರದಲ್ಲಿ ಅದನ್ನು ಜನ ಹೇಳೋದು ಅದನ್ನು ಇದನ್ನು ನಡೆಯುತ್ತಾರೆ. ಅದು ಜನಜಾಗೃತಿ ಮಾಡುವಂಥ ಅಭಿಯಾನ ಇರುತ್ತೆ.
ಸುರೇಶ್ ಕಡೆ.
ಅದರ ಮುಖಾಂತರ ಅದು ಮುಂದೆ ಅದು ಮತ್ತೆ ಬೇರೆ ಜಿಲ್ಲೆಗೆ ಬೇರೆ ತಾಲೂಕಿಗೆ ಹೋಗ್ತಾ ಇದು 10ನೇ ತಾರೀಕು ಬೆಂಗಳೂರಲ್ಲಿ ಹೋಗಿ ಫ್ರೀಡಂ ಪಾರ್ಕಲ್ಲಿ ಒಂದು ಜನಜಾಗೃತಿ ಅಭಿಯಾನ ಒಂದು ಬೃಹತ್ ಸಮಾವೇಶ ನಡೆಯುತ್ತೆ. ಅದಕ್ಕೆಲ್ಲ ನಮ್ಮ ಜಿಲ್ಲೆಯ ಏನ ನಮ್ಮ ತಾಂಡ ಕಾರ್ಬಾರಿ ನಾಯಕ ನಾವು ಕಾರ್ಬಾರಿಗಳಾಗಿರ್ಬೋದು, ಇದು ಎಲ್ಲ ನಮ್ಮ ರಥಯಾತ್ರೆ, ನಮಗೆ ಜಾಗೃತಿ ಮಾಡ್ತಿರುವಂಥ ಯಾತ್ರೆ ಆಗಿರೋದ್ರಿಂದ ನಾವೆಲ್ಲರೂ ನಮ್ಮದೇ ಕಾರ್ಯಕ್ರಮ ನಮ್ಮ ಸೇವಾಲಾಲರು ಹಾಕಿಕೊಟ್ಟ ಮಾರ್ಗವನ್ನು ಇವತ್ತು ಗೋರ್ಸೇನ ಮಾಡ್ತಾ ಇದೆ. ಅದರಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು, ನಮ್ಮ ಸಮಾಜವನ್ನು ಜಾಗೃತಗೊಳಿಸಬೇಕು, ನಮ್ಮಲ್ಲಿ ಇರುವಂಥ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸ್ಬೇಕಂತೇಳಿ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಕೈ ಜೋಡಿಸಿ ಇಲ್ಲಿಂದ ಯಾರ್ಯಾರು ಹೋಗ್ಬೇಕಂತವರಿಗೆ ನಿಮಗೆಲ್ಲ ಗಾಡಿ ವ್ಯವಸ್ಥೆ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತೆ, ನಿಮಗೆಲ್ಲ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ತಿರ್ತಾರೆ, ಆರೋಗ್ಯದ ವ್ಯವಸ್ಥೆ ಇರುತ್ತೆ. ತಾವೆಲ್ಲರೂ ಈ ರಥಯಾತ್ರೆಯಲ್ಲಿ ಪಾಲ್ಗೊಳ್ಬೇಕು. ಯಾಕಂದ್ರೆ ಇವತ್ತು ಎಲ್ಲ ಸಮಾಜಗಳಲ್ಲಿ ಸಂಘಟನೆ ಇರುವಂತೆ ನಮ್ಮ ಸಮಾಜದಲ್ಲಿ ಸಂಘಟನೆ ಕೊರತೆ ಇರೋದ್ರಿಂದ ಈ ಒಂದು ನಮ್ಮ ರಾಷ್ಟ್ರೀಯ ಮಟ್ಟದ ಸಂಘಟನೆ ಆಗೋದ್ರಿಂದ ಇದಕ್ಕೆಲ್ಲರೂ ನಾವು ಕೈ ಜೋಡಿಸಿ ಇದಕ್ಕೆ ಶಕ್ತಿ ತುಂಬಿ ಈ ರಥಯಾತ್ರೆ ಏನು ಸೇವಾ ಯಾತ್ರೆ ಇದೆ, ಪರಿವರ್ತನೆ ಯಾತ್ರೆಯನ್ನು ನಾವೆಲ್ಲರೂ ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಕೇಳ್ಕೊತೀವಿ.
ಮತ್ತೊಮ್ಮೆ ಹಾರ್ದಿಕವಾದ ಸ್ವಾಗತ ಕೋರ್ತಾ, ಆತ್ಮೀಯ ಬಂಧುಗಳೇ, ಗೋರ್ಸೇನಾ ಗೋರ್ ಸಿಖ್ ಹರಿ ಇದೊಂದು ಬಂಜಾರ ಸಮಾಜದ ಸಾಂಸ್ಕೃತಿಕ ಒಂದು ಚಳುವಳಿಯಾಗಿ ಕಳೆದ ಒಂದೂವರೆ ದಶಕಗಳಿಂದ ರಾಷ್ಟ್ರಾದ್ಯಂತ ತನ್ನ ಕೆಲಸವನ್ನು ಸಮಾಜದ ಏಳಿಗೆಗಾಗಿ, ಸಮಾಜದ ಸಂಘಟನೆಗಾಗಿ, ಸಮಾಜದಲ್ಲಿರುವಂತಹ ಹಲವಾರು ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಒಂದು ರಾಷ್ಟ್ರವ್ಯಾಪಿಯಾಗಿ ತನ್ನ ಕಾರ್ಯವ್ಯಾಪ್ತವನ್ನು ಸರಳಿಸಿಕೊಂಡಿದೆ. ಮುಂದುವರೆದ ಭಾಗವಾಗಿ ಕರ್ನಾಟಕ ರಾಜ್ಯದ ರಾಜ್ಯ ಘಟಕ ರಾಜ್ಯಾಧ್ಯಕ್ಷರಂತಹ ಬಾಳಾಸಾಹೇಬ್ ದೇಗಾಂವಕರ್ ಅವರ ನೇತೃತ್ವದಲ್ಲಿ ಈ ಬಾರಿ ಗೋರ್ ಬಂಜಾರ ಸಮುದಾಯದ ಹಕ್ಕು, ಪ್ರಗತಿ, ಪರಿವರ್ತನೆಗಾಗಿ ಜನಜಾಗೃತಿ ಸೇವಾ ರಥಯಾತ್ರೆಯನ್ನು ಹಮ್ಮಿಕೊಂಡಿದೆ. ಈಗಾಗಲೇ ನಮ್ಮ ಬಂಧುಗಳು ಆ ವಿಚಾರವಾಗಿ ತಮ್ಮ ಮುಂದೆ ವಿಚಾರ ಮಂಡಿಸಿರ್ಬೋದು. ಮತ್ತೊಮ್ಮೆ ನಾನು ನನಗೆ ಮತ್ತೆ ಪುನರಾವರ್ತನೆ ಮಾಡಕ್ಕೆ ಹೋಗೋದಿಲ್ಲ. ಒಟ್ಟಾರೆ ಈ ಸೇವಾ ಯಾತ್ರೆಯ ಮೂಲ ಉದ್ದೇಶ ಸಮಾಜವನ್ನು ಸಂಘಟಿಸಿ, ಏಕತ್ರಿತಗೊಳಿಸಿ, ಸಮಾಜದಲ್ಲಿ ಇರುವಂತಹ ಹಲವಾರು ಸಮಸ್ಯೆಗಳಿಗೆ ಉತ್ತರ ಕಂಡುಕೊಂಡು ಸಮಾಜದ ಯುವಕರಿಗೆ ಸಾಮಾಜಿಕ ಸಂಘಟನೆಯ ಕೆಲಸ ಕಾರ್ಯಗಳಲ್ಲಿ ತೊಡಗಿಸುವಂತೆ ಪ್ರೇರೇಪಣೆ ನೀಡುವುದೇ ಒಂದು ಪ್ರಮುಖವಾದ ಉದ್ದೇಶ ಆಗಿದೆ. ತಮಗೆಲ್ಲ ತಿಳಿದಂತೆ ಬಂಜಾರ ಸಮಾಜ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಮತ್ತು ಗುಜರಾತ್ನಿಂದ ಆಸಾಂವರೆಗೂ ಏಕ ಬೋಲಿ, ಏಕ ಭಾಷಾ, ಏಕ ವೇಷ ಇರುವಂತಹ ಅತ್ಯಂತ ವಿಶಿಷ್ಟವಾದ ಸಂಸ್ಕೃತಿರುವಂತಹ ಯಾವುದಾದ್ರೂ ಸಮಾಜ ಬಂಜಾರ ಸಮಾಜ ಅಂತ ತಮಗೆಲ್ಲ ತಿಳಿದ ವಿಷಯಗಳು. ಇಷ್ಟೆಲ್ಲ ಏಕತಾನತೆಯನ್ನು ಹೊಂದಿದ್ದರೂ ಕೂಡ ನಮ್ಮನ್ನ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಪಕ್ಷಗಳು ತಮಗೆ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಂಡಿವೆ ವಿನಃ ಸಮಾಜಕ್ಕೆ ಸೂಕ್ತವಾದಂತಹ ಸ್ಥಾನಮಾನವಾಗಲಿ ಗೌರವವಾಗಲಿ ಕೊಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಅಂತ ಕೂಡ ಜನರಿಗೆ ತಿಳಿಸುವಂತಹ ಒಂದು ಕಾರ್ಯಕ್ರಮ ಕೂಡ ಈ ಒಂದು ಸೇವಾಯಾತ್ರೆಯಲ್ಲಿ ಜರುಗ್ತಾ ಇದೆ. ಇದರ ಮುಖೇನ ನಮ್ಮ ಹಕ್ಕು, ನಮ್ಮ ಮಾನ, ನಮ್ಮ ಗೌರವ, ಸಮ್ಮಾನವನ್ನು ಪಡೆದುಕೊಳ್ಳುವುದೇ ವಿನಃ ಬೇರೆ ಯಾರ ವಿರುದ್ಧವೂ ಅಲ್ಲ. ಈಗಾಗಲೇ ಸಮಾಜದ ಮೇಲೆ ಗಂಭೀರವಾದ ಸಮಸ್ಯೆ ಈ ಒಳ ಮೀಸಲಾತಿಯ ಒಂದು ಪೆಟ್ಟು ಕೂಡ ಬೀಳ್ತಾ ಇದೆ. ಈ ವಿಷಯ ಕೂಡ ಜನರಲ್ಲಿ ಮನೆ ಮನೆಗೂ ಮನೆ ಮನೆಗೆ ತಲುಪಿಸಿ ಆಗಬಹುದಾದ ಸಂಭವನೀಯ ಅನಾಹುತಗಳನ್ನು ಜನರಿಗೆ ತಿಳಿಸಿ ಹೋರಾಟಕ್ಕೆ ಅಣಿ ಮಾಡೋದು ಕೂಡ ಈ ಜನಜಾಗೃತಿ ಸೇವಾ ರಥ ಯಾತ್ರೆಯ ಪ್ರಮುಖ ಉದ್ದೇಶ ಆಗಿದೆ. ಜೊತೆ ಜೊತೆಯಾಗಿ ಶಿಕ್ಷಣದ ಒಂದು ಪ್ರಾಮುಖ್ಯತೆ ಜನರಿಗೆ ತಿಳಿಸೋದು, ಸಮಾಜದಂಥ ಹಲವಾರು ಮೂಢನಂಬಿಕೆಗಳನ್ನು, ಮೌಢ್ಯಗಳನ್ನು ಅದರ ಬಗ್ಗೆ ಹೆಚ್ಚಿನ ಜ್ಞಾನ ಮಾಹಿತಿಯನ್ನು ಕೊಟ್ಟು ವೈಜ್ಞಾನಿಕ ತಳಹದಿಯಲ್ಲಿ ಸಮಾಜವನ್ನು ತರುವುದು ಕೂಡ ಈ ಒಂದು ಜಾಗೃತಿ ಸೇವಾ ರಥಯಾತ್ರೆಯ ಮುಂದುವರೆದ ಭಾಗ. ಆ ನಿಟ್ಟಿನಲ್ಲಿ ನಾಳೆ 4ನೇ ತಾರೀಕು ಕರ್ನಾಟಕದ ಉತ್ತರ ಭಾಗವಾದಂತಹ ಬೀದರಿಂದ ರಥಯಾತ್ರೆ ಆರಂಭವಾಗಿ ಹತ್ರತ್ರ ಸುಮಾರು 1300 ಕಿಲೋಮೀಟರ್ ತನ್ನ ರಥಯಾತ್ರೆ ಹೊರಡುತ್ತದೆ. ಬೀದರ್ನಿಂದ ಆರಂಭವಂತಹ ರಥಯಾತ್ರೆಯಲ್ಲಿ ಸುಮಾರು ಒಂದು 100 ಕ್ರೂಸರ್ ವಾಹನಗಳು ರಥಯಾತ್ರೆ ಜೊತೆಗಿರ್ತದೆ. ಹತ್ತತ್ರ 1500 2000 ಜನ ನಮ್ಮ ಗೋರ್ ಸೇನೆಯ ಯುವ ಪಡೆ ಕಾರ್ಯಕರ್ತರು ಕೂಡ ಆ ಒಂದು ರಥಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಸುಮಾರು 7ರಿಂದ 8 ದಿನಗಳವರೆಗೆ ಈ ರಥಯಾತ್ರೆ ಸತತವಾಗಿ ಬೀದರಿಂದ ಪ್ರಾರಂಭಗೊಂಡು ಬೆಂಗಳೂರಲ್ಲಿ ಬೃಹತ್ ಪ್ರತಿಭಟನಾ ಒಂದು ಬಹಿರಂಗ ಸಭೆಯಾಗಿ ಮುಕ್ತಾಯಗೊಳ್ತದೆ. ಅದರ ಮಧ್ಯದಲ್ಲಿ ನಮ್ಮ ವಿಜಯಪುರ ಜಿಲ್ಲೆಗೆ 5ನೇ ತಾರೀಕು ಸಾಯಂಕಾಲ ಸಿಂದಗಿ ತಾಲೂಕಿನ ಮುಖಾಂತರ ಪ್ರವೇಶ ಪಡೆದು, ಅದೇ ದಿನ ಸಾಯಂಕಾಲ ದೇವರಹಿಪ್ಪರಗಿಯಲ್ಲಿ ಒಂದು ಜನಜಾಗೃತಿ ಸಭೆ ಇರ್ತದೆ ಮತ್ತು ಅಲ್ಲೇ ವಾಸ್ತವ್ಯ ಮಾಡ್ತದೆ. ಅದರ ಮಾರನೇ ದಿನ 6ನೇ ತಾರೀಕಿಗೆ ವಿಜಯಪುರ ನಗರವನ್ನು ನಮ್ಮ ಸಿಂದಗಿ ನಾಕ ಅಲ್ಲಾಪುರ ತಾಣೆಯಂತಹ ಸೇವಾ ಸರ್ಕಲಿಂದ ಅದಕ್ಕೆ ಬರಮಾಡಿಕೊಂಡು, ಅಲ್ಲಿಂದ ನಮ್ಮ ಹಾಮುಲಾರ ದೇವಸ್ಥಾನ ಚಲೋ ಇರೋದು, ನಂತರ ಬಂಜಾರ ಸರ್ಕಲ್, ಅಲ್ಲಿಂದ ಹಾದು ಅಂಬೇಡ್ಕರ್ ಸರ್ಕಲ್ ಬಂದು ಒಂದು ಸಣ್ಣ ಸಭೆಯಾಗಿ ಆ ರಥಯಾತ್ರೆ ಪರಿವರ್ತನೆ ಆಗ್ತದೆ. ನಂತರ ಇಲ್ಲಿಂದ ಮನಗೂಳಿ ಮುಖಾಂತರ ತಾಳಿಕೋಟೆಯಿಂದ ಯಾದಗಿರಿ ಜಿಲ್ಲೆಗೆ ನಿರ್ಗಮನ ಹೊಂದುತ್ತದೆ. ಇಷ್ಟು ಮಾಹಿತಿಯನ್ನು ತಮ್ಮ ಮುಖೇನ ಜಿಲ್ಲೆಯಲ್ಲಿರುವಂತಹ ಬಹುಸಂಖ್ಯಾತ ಬಂಜಾರರಿಗೆ ತಲುಪಲಿ ಅಂತ ಒಂದು ಸದಭಿಲಾಷೆಯನ್ನ ಮತ್ತು ಒಂದು ವಿಶ್ವಾಸವನ್ನು ತಮ್ಮಲ್ಲಿ ಇಟ್ಕೊಂಡಿದ್ದೇವೆ. ದಯವಿಟ್ಟು ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಮಗದೊಮ್ಮೆ ಒಂದು ಸವಿನಯ ಪ್ರಾರ್ಥನೆ, ಈ ಒಂದು ವಿಚಾರ ಎಲ್ರಿಗೂ ತಲುಪಿಸುವ ನಿಟ್ಟಿನಲ್ಲಿ ತಾವುಗಳು ಈ ಸಮಾಜಕ್ಕೆ ಸಹಕಾರಿಯಾಗ್ತೀರಿ ಮತ್ತು ಯಾವುದಾದ್ರು ಸಲಹೆಗಳಿದ್ರೂ ಕೂಡ ನಾವು ಸಂಪೂರ್ಣ ಬಿಚ್ಚು ಮನಸ್ಸಿಂದ ಅದನ್ನು ಸ್ವಾಗತ ಕೂಡ ಮಾಡ್ತೇವೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ, ಜೈ ಸೇವಾಲಾಲ್.
ಅಲ್ಲಾಪುರ ತಾಂಡೆಯಲ್ಲಿ ಅಲ್ಲಿ ಒಂದು ಭವ್ಯ ಒಂದು ಸಭೆ ಇರುತ್ತೆ. ಅಲ್ಲಿ ಒಂದು ಅದು ಮುಗಿದ ನಂತರ ಇದು ಯಾತ್ರೆ ಇರುತ್ತೆ ಅಷ್ಟೇ. ಯಾತ್ರೆ ಮುಗಿಯುತ್ತೆ.
ಈಗ.